ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. Welcome back my YouTube channel. ನಾನು ನಿಮ್ಮ Roopa harish Khushi gombhe. ಇವತ್ತು ನಾನು ಏನ್ ಮಾಡ್ತಿದ್ದೀನಿ ಅಂದ್ರೆ, ಇದಕ್ಕಿನ ಬೇಳೆ ಕೈಮಾ ಉಂಡೆ ಸಾಂಬಾರ್ನ ಹೇಗ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ಕೊಡ್ತೀನಿ. ಎಲ್ಲರಿಗೂ ಕೈಮಾ ಉಂಡೆ ಸಾಂಬಾರ್ ಅಂದ್ರೆ ತುಂಬಾನೇ ಇಷ್ಟ ಅಂತ ನನಗೆ ಗೊತ್ತು. ಅದಕ್ಕೇನೆ ಸೊ ಅದ್ರಲ್ಲಿ ಸ್ವಲ್ಪ ವೆರೈಟೀಸ್ ಇರ್ಲಿ ಅಂತ ಹೇಳ್ಬಿಟ್ಟು ಇದುಕಿದ ಅವರೇ ಬೇಳೆ ಹಾಕ್ಬಿಟ್ಟು ಕೈಮಾ ಉಂಡೆ ಸಾಂಬಾರ್ ಹೇಗ್ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗ ಅದಕ್ಕೆ ಏನೇನ್ ಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀನಿ ಕೈಮಾ ಉಂಡೆಗೆ. ಬನ್ನಿ. ಕೈಮಾ ಉಂಡೆ ಮಾಡಕ್ಕೆ ನೋಡಿ, ಚಿಕನ್ನ ಸಣ್ಣದಾಗಿ ಒಡಿಸ್ಕೊ ಬಂದಿದ್ದಾರೆ. ಅದನ್ನ ತೊಳೆದು ಬಿಟ್ಟು ಬಟ್ಟೆನಲ್ಲಿ ಸೋಸಿ ಇದ್ ಮಾಡಿ ಇಟ್ಕೊಂಡಿದ್ದೀನಿ ಮಸಾಲೆ ಕಲ್ಸಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಏನ್ ಮಸಾಲೆ ಬೇಕು ಅಂತ ಹೇಳ್ಕೊಡ್ತೀನಿ, ಬನ್ನಿ. ಈಗ ಕೈಮಾ ಉಂಡೆ ಕಲ್ಸಕ್ಕೆ ಮಸಾಲೆ ನಾನೊಂದು ಇಡೀ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಒಂದು ಚಿಕ್ಕ ಈರುಳ್ಳಿ, ಒಂದು ನಾಲ್ಕೈದು ಹಸಿಮೆಣ್ಸಿಕಾಯಿ, ಮತ್ತೆ ಕರ್ಬೇವಿನ ಸೊಪ್ಪು, 2 ಮೊಟ್ಟೆ ತಗೊಂಡಿದ್ದೀನಿ. ಸೊ ಹುರ್ಗಡ್ಲೆ ಪೌಡ್ರ್ ತಗೊಂಡಿದ್ದೀನಿ, 2-3 ಟೇಬಲ್ ಅಷ್ಟು ಹುರ್ಗಡ್ಡೆ ಪೌಡ್ರ್ ತಗೊಂಡಿದ್ದೀನಿ. ನೋಡಿ, ಇದಿಷ್ಟು ತಗೊಳ್ಳಿ ನೀವು ಕೂಡ ಸೇಮ್. ಒಂದೆರಡು ಮೆಣಸು ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಪೌಡ್ರ್ ಹಾಕ್ತೀನಿ, ಆ್ಯಕ್ಚುಲಿ ಕಲಿಸ್ಬೇಕಾರ್ಲೆ ಹಾಕ್ತೀನಿ, ನಿಮಗೆ ತೋರಿಸ್ತೀನಿ. ಸೊ ಇವಾಗ ಇದನ್ನ ಇಷ್ಟನ್ನ ಮಿಕ್ಸಿಗೆ ಹಾಕೊಂಡು ರುಬ್ಕೊಂಡು ಮಸಾಲೆ ಮಾಡಿ, ಈಗ ನಾನು ತೋರ್ಸಿದ್ನಲ್ವಾ, ತೋರ್ಸಿರೋ ಅಂತ ಕೈಮಾ ಒಡ್ಸ್ಕೊ ಬಂದಿರೋ ಚಿಕನಿಗೆ ಹಾಕಿ ಕಲ್ಸೋಣ. ಇದನ್ನ ಮಸಾಲೆ ಮಾಡ್ಕೊಬರೋಣ ಫಸ್ಟು, ಓಕೆನಾ? ಬನ್ನಿ. ಕೈಮಾ ಉಂಡೆ ಕಲ್ಸಕ್ಕೆ ನೋಡಿ, ನಾನು ಅದೇನ್ ತಗೊಂಡಿದ್ನಲ್ಲ ಅದನ್ನ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ, ಮಸಾಲೆ ಮಾಡ್ಕೊಳ್ಳೋಣ. ಸೊ ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಬರೋಣ, ಓಕೆನಾ? ಇವಾಗ ನಾನು ರುಬ್ಕೊಂಡಿದ್ದೀನಿ ನೋಡಿ, ಪೇಸ್ಟ್ ಆಗಿದೆ ಸಣ್ಣಕ್ಕೆ. ಇವಾಗ ತೊಳೆದು ಇಟ್ಕೊಂಡಿರ ಅಂತ ಕೈಮಾ, ಇದು ಕೈಮಾನ ಸ್ವಲ್ಪ ಇಟ್ಕೊಳ್ಳಿ, ಅಂದ್ರೆ ಎಲ್ಲ ಹಾಕೊಂಬೇಡಿ, ಸಾಂಬಾರು ಚೆನ್ನಾಗಾಗುತ್ತೆ. ಯಾಕೆಂದ್ರೆ ಇದಕ್ಕಿನ ಬೇಳೆ ಹಾಕ್ತಿದೀವಲ್ಲ ಅದಕ್ಕೆ. ಸೊ ಈಗ ನೋಡಿ, ಒಂದಿಷ್ಟು ಇಟ್ಕೊಂಡಿದ್ದೀನಿ ಸಾಂಬಾರಿಗೆ, ಇದನ್ನ ಹಿಂಗೆ ಹಾಕ್ಬಿಡೋಣ, ಚೆನ್ನಾಗಾಗುತ್ತೆ. ಸೊ ಇವಾಗ ಇದನ್ನ ಉಂಡೆ ಕಟ್ಕೊಳ್ಳೋಕ್ಕೆ ತಗೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಇವಾಗ ನಾನೊಂದಿಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ ಉಂಡೆ ಕಲಸ್ಕೊಳ್ಳೋ ಹೊತ್ತಿಗೆ. ಆಮೇಲೆ ನಾವು ರುಬ್ಬಿರೋ ಅಂತ ಪೇಸ್ಟ್ ಹಾಕೊಳ್ಳೋಣ.
ಈಗ ಸ್ವಲ್ಪ ಅರಿಶಿಣ ಹಾಕೊಳ್ಳೋಣ. ಈಗ ಇನ್ನೊಂದು ಸ್ವಲ್ಪ ಒಂದು ಅರ್ಧ ಚಿಕ್ಕ ಚಮಚದಲ್ಲಿ ಒಂದು ಅರ್ಧ ಮೆಣಸು ಪೌಡ್ರು, ಉಪ್ಪು ಮುಂಚೆನೆ ನಿಮಗೆ ತೋರಿಸಿದ್ನಲ್ಲ ಅಷ್ಟೇ ಹಾಕ್ಕೊಳ್ಳಿ. ಈಗ ಇದಕ್ಕೆ ನೀಟಾಗಿ ಕಲಿಸ್ಕೊಳ್ಳಿ ಚೆನ್ನಾಗಿ. ಅಂದ್ರೆ ನೀರ್ನ ನೀವು ಮುಂಚೆನೆ ಚಿಕನ್ ಅಲ್ಲಿ ಚೆನ್ನಾಗಿ ಹಿಂಡ್ಕೊಂಡಿರ್ಬೇಕು, ಓಕೆನಾ? ಇದು ಸ್ವಲ್ಪ ಪೇಸ್ಟ್ ರುಬ್ತಿರಲ್ವಾ, ಅದು ಸ್ವಲ್ಪನೇ ಒಂದ್ ಸ್ವಲ್ಪ ನೀರ್ ಹಾಕೊಂಡ್ರೆ ಸರಿ ಹೋಗುತ್ತೆ. ಯಾಕಂದ್ರೆ ಚಿಕನ್ ನೀಟಾಗಿ ಹಿಂಡ್ಕೊಂಡಿದ್ರೆ ಕೈಮನ ಅವಾಗ ಇದು ಕರೆಕ್ಟಾಗಿ ಆಗುತ್ತೆ, ಮತ್ತೆ ಎಲ್ಲ ತೆಳ್ಳಗಾಗ್ಬಿಡುತ್ತೆ. ಮೊಟ್ಟೆ ಬೇರೆ ಹಾಕ್ಬೇಕಲ್ವಾ, ಸೊ ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ. ಈಗ ಇದನ್ನ ಕಲಸ್ಕೊಂಡಿದ್ದಾಯ್ತಲ್ವಾ, ಇದಕ್ಕೊಂದು ಮೊಟ್ಟೆ ಹಾಕೊಳ್ಳೋಣ. ಇವಾಗ ಇದಕ್ಕೆ ಮೊಟ್ಟೆ ಹಾಕೊಳ್ಳೋಣ ಓಡ್ಕೊಂಡು. ನಾನು 2 ಮೊಟ್ಟೆ ಹಾಕೊಳ್ತೀನಿ, ಯಾಕೆಂದ್ರೆ 1 ಕೆಜಿನ ಏನೋ ಒಡಿಸ್ಕೊ ಬಂದಿದ್ದಾರೆ, 3/4 ಕೆಜಿನ. ಸೊ 2 ಮೊಟ್ಟೆ ಬೇಕು ಅಷ್ಟಕ್ಕೆ. ಚೆನ್ನಾಗಿ ಮ್ಯಾಗ್ನೇಟಿಂಗ್ ಮಾಡ್ಕೊಳ್ಳಿ. ಚೆನ್ನಾಗಿ ಮೊಟ್ಟೆ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ ಫಸ್ಟ್ ನೀಟಾಗಿ ಎಲ್ಲ ಕಡೆನೂ ಮೊಟ್ಟೆ ಇಟ್ಕೊಳ್ಳೋ ಥರ. ಸೊ ಇವಾಗ ಚೆನ್ನಾಗಿ ಕಲಸಿದಾಯ್ತು. ಇದಕ್ಕೆ ಕಡಲೆ ಹಿಟ್ಟು ಹಾಕೊಳ್ಳೋಣ. ನೋಡಿ ಎಷ್ಟು ತೆಳ್ಳಗೆ ಬಂದಿದೆ, ಉಂಡೆ ಕಟ್ಟಿದ್ರೆ ಸ್ವಲ್ಪ ಇದಾಗುತ್ತೆ. ಸೊ ನೋಡಿ ಇವಾಗಲೇ ಚೆನ್ನಾಗಿ ಬರ್ತಿದೆ. ಅದಕ್ಕೊಂದು 2 ಟೇಬಲ್ ಸ್ಪೂನು ಕಡಲೆ ಹಿಟ್ಟು ಹಾಕೊಳ್ಳಿ. ನಾನು ಚಿಕ್ಕದು ಸ್ಪೂನು ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಏನ್ ಗೊತ್ತಾ, ಇದು ಸ್ವಲ್ಪ ಕಡಲೆ ಹಿಟ್ಟು ಜಾಸ್ತಿ ಹಾಕೊಂಡು ಮಾಡ್ತಾರೆ ಮನೆಯಲ್ಲಿ ತುಂಬಾ ಜನ ಇದ್ದಾಗ. ಕಡಲೆ ಹಿಟ್ಟನ್ನ ಜಾಸ್ತಿ ಹಾಕೊಂಡು ದಪ್ಪ ದಪ್ಪ ಉಂಡೆ ಮಾಡ್ಕೊಂಡು ಜಾಸ್ತಿ ಉಂಡೆಗಳನ್ನ ಮಾಡ್ತಾರೆ. ಸೊ ನಾನು ಈ ತರ ಮಾಡಿದ್ರೆ ಇನ್ನೂ ಟೇಸ್ಟ್ ಆಗಿರುತ್ತೆ. ನಾನು ಮಾಡಿರೋ ತರ ಮಾಡಿದ್ರೆ ಓಕೆ, ಅದು ಅಷ್ಟು ಜನಕ್ಕೆ ಜಾಸ್ತಿ ಮಾಡ್ಕೊಳ್ತಾರೆ.
ನೋಡಿ, ನೀಟಾಗಿ ಕಲಿಸ್ಕೊಳ್ಳಿ ಈ ಥರ. ನಾನು ಚೂರು ಹಿಟ್ಟು ಹಾಕೊಂಡಿದ್ದೀನಿ ನೋಡಿ. ಈ ಥರ ನೀಟಾಗಿ ಮಾಡ್ಕೊಂಡು ಕಲಿಸ್ಕೊಳ್ಳಿ. ಚೆನ್ನಾಗಿ ಮ್ಯಾಗ್ನೇಟಿಂಗ್ ಮಾಡ್ಕೊಳ್ಳಿ ಈ ಥರ. ನೋಡಿ, ಆಗಿದೆ, ಫುಲ್ ಚೆನ್ನಾಗಾಗಿದೆ. ಈಗ ನೋಡಿ, ಎಷ್ಟು ಚೆನ್ನಾಗಿ ಉಂಡೆ ಕಟ್ಟಿ ಹಿಂಗೆ ಬಿಡ್ಬೋದು, ಆರಾಮಾಗಿ ಆಗುತ್ತೆ. ಸೊ ಇವಾಗ ಇದನ್ನ ಸೈಡಿಗೆ ಇಟ್ಕೊಳ್ಳೋಣ. ಈಗ ಇದು ಸಾಂಬಾರಿಗೆ ಮಸಾಲೆ ಏನೇನ್ ಬೇಕು ರುಬ್ಕೊಳಕ್ಕೆ ತೋರಿಸ್ತೀನಿ, ಬನ್ನಿ. ಸೈಡ್ಗೆ ಇಟ್ಕೊಳ್ಳೋಣ, ಓಕೆನಾ? ಬನ್ನಿ. ಇವಾಗ ಅದು ಮ್ಯಾಗ್ನೇಟ್ ಮಾಡ್ಕೊಂಡಾಯ್ತು. ಅವರೆಕಾಳನ್ನ ತೊಳೆದು ಇಟ್ಕೊಂಡಿದೀನಿ. ಮತ್ತೆ ಸ್ವಲ್ಪ ಕೈಮಾಗ ಓಡಿಸ್ಕೊಂಡ್ ಬಂದಿದ್ವಲ್ಲ, ಅದನ್ನ ಸ್ವಲ್ಪ ಇಟ್ಕೊಂಡಿದೀನಿ ಹಿಂಗ್ ಸಾಂಬಾರ್ಗೆ ಹಾಕೋ ಹೊತ್ತಿಗೆ ಹಾಕಕ್ಕೆ ಸ್ಟಾರ್ಟಿಂಗು. ಸೊ ಇವೆರಡನ್ನು ಎತ್ತಿ ಇಟ್ಕೊಂಡಿದ್ದೀನಿ. ನೀವು ಕೂಡ ಅದೇ ತರ ಮಾಡ್ಕೊಳ್ಳಿ. ಈಗ ಕೈಮಾ ಉಂಡೆ ಸಾಂಬಾರಿಗೆ ಸ್ವಲ್ಪ ಕೈಮಾ ಎತ್ತಿಟ್ಕೊಂಡಿದ್ದೀನಿ, ಮತ್ತೆ ಅವರೆಕಾಳು ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಅವರೇ ಬೇಳೆ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಇವೆರಡನ್ನು ಸಾಂಬಾರ್ ಮಾಡೋ ಹೊತ್ತಿಗೆ ಹಾಕೊಳ್ಳೋಣ, ಓಕೆನಾ? ಒಂದ್ಸತಿ ನೋಡ್ಕೊಳ್ಳಿ. ಇವಾಗ ಅವರೆಕಾಳು ಸೀಸನ್ ಇರೋದ್ರಿಂದ ಅವರೆಕಾಳು ವೆರೈಟಿ ಮಾಡ್ಕೊಂಡು ತಿನ್ಬೇಕು. ಸೀಸನ್ ಇದ್ದಾಗ ತಿಂತಾ ಇರಬೇಕು. ದೇವ್ರು ಕೊಟ್ಟಿರೋ ವರ ಸೀಸನ್ ಕರೆಕ್ಟಾಗಿ ಏನೇನಿರುತ್ತೋ ಎಲ್ಲ ತಿನ್ಬೇಕು. ಹೆಲ್ತ್ ನೋಡ್ಕೊಂಡು ತಿನ್ಕೊಳ್ಳಿ. ನೋಡಿ, ಇಷ್ಟು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಮಸಾಲೆ ಏನೇನ್ ಬೇಕು ಅಂತ ಹೇಳ್ಕೊಡ್ತೀನಿ. ಇವಾಗ ನಾವು ರುಬ್ಬಕ್ಕೆ ಇದಕ್ ಬೇಳೆ ಕೈಮಾ ಉಂಡೆ ಸಾಂಬಾರ್ಗೆ ಈಗ ಮಸಾಲೆ ರುಬ್ಕೊಳ್ಳೋಣ. ರುಬ್ಕೊಳ್ಳೋಕ್ಕೆ 2 ಈರುಳ್ಳಿ ಒಂದು ಒಗ್ಗರಣೆಗೆ ತಗೊಂಡಿದ್ದೀನಿ. 2 ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕರಿಬೇವಿನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತೆ ತೆಂಗಿನಕಾಯಿ ತಗೊಂಡಿದ್ದೀನಿ. ಮತ್ತೆ ಒಂದು 2 ಟೊಮೊಟೊ ಹಣ್ಣು, ಓಕೆನಾ? ನಾನು ಜಾಸ್ತಿ ಜಾಸ್ತಿ ತಗೊಂಡಿದ್ದೀನಿ, ನೀವು ಎರಡೆರಡೇ ಲೆಕ್ಕಾಚಾರದಲ್ಲಿ ಹಾಕಿ, ಓಕೆನಾ? ನಾನು ಚಿಕನ್ ಫ್ರೈಗೂ ಇದೇ ಮಸಾಲೆ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ 2 ಟೊಮೊಟೊ ಹಣ್ಣು ತಗೊಳ್ಳಿ, ಒಂದು ಈರುಳ್ಳಿ ತಗೊಳ್ಳಿ, ಒಂದು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ಇದು ಪುದೀನ ಸೊಪ್ಪು, ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು. ಇನ್ನು ಸ್ಪೈಸಸ್ ಬಂದ್ಬಿಟ್ಟು ಕಸ್ತೂರಿ ಮೆಂತೆ, ಅನಾನಸ್ ಮೊಗ್ಗು, ಮತ್ತು ಇದು ಕಲ್ಲುವು, 3 ಏಲಕ್ಕಿ, ಚಕ್ಕೆ, ಲವಂಗ, ಜೀರಿಗೆ, ಸ್ವಲ್ಪ ಸೋಂಪ, ಅರಿಶಿನ ಪುಡಿ ತಗೊಂಡಿದ್ದೀನಿ. ನೀವು ಕೂಡ ಇದಿಷ್ಟನ್ನು ತಗೊಳ್ಳಿ. ನಾನು ಇದು 2 ಮಸಾಲೆ ಮಾಡ್ಕೊಂಡಿದ್ದೀನಿ, 2 ಮಸಾಲೆಗೂ ಒಂದೇ ತಗೊಂಡಿದ್ದೀನಿ. ಸೊ ನೀವು ಕೂಡ ಸ್ವಲ್ಪ ಇದರಲ್ಲಿ ಸ್ವಲ್ಪ ಸ್ವಲ್ಪ ತಗೊಳ್ಳಿ, ಆಯ್ತಾ? ನೋಡ್ಬಿಟ್ಟು ತಗೊಳ್ಳಿ. ಸೊ ಒಟ್ಟು ಇಷ್ಟು ಐಟಮ್ಗಳನ್ನ ತಗೊಳ್ಳಿ, ಕ್ವಾಂಟಿಟಿ ಕಡಿಮೆ ಮಾಡ್ಕೊಳ್ಳಿ. ಆಮೇಲೆ ಇದು 2 ಟೇಬಲ್ ಸ್ಪೂನು ಧನಿಯಾ ಪೌಡ್ರು, 3/4 ಟೇಬಲ್ ಸ್ಪೂನು ಖಾರ ಪೌಡ್ರು ತಗೊಂಡಿದ್ದೀನಿ. ಸೊ ನೀವು ಕೂಡ ತಗೊಳ್ಳಿ. ಇದನ್ನ ಸಪ್ರೇಟಾಗಿ ಹಾಕ್ಕೊಳ್ತೀನಿ, ಹೇಗಿದ್ರು ಪೌಡ್ರ್ ಅಲ್ವಾ. ನಾನು ಇದು ಕೀಮಾ, ಇದಕ್ಕೆ ಬೇಳೆ ಕೀಮಾ ಉಂಡೆ ಸಾಂಬಾರಿಗೆ ಕೊನೆಗೆ ಹಾಕ್ಕೊಳ್ತೀನಿ ಫ್ರೈ ಮಾಡೋ ಹೊತ್ತಿಗೆ, ಓಕೆನಾ? ನೀವು ಅದೇ ಥರ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಜೊತೆಗಾದರೂ ಸೇರಿಸ್ಕೊಳ್ಳಿ, ಹೇಗಾದರೂ ಮಾಡ್ಕೊಳ್ಳಿ, ಫೈನಾಗಿ ಬರುತ್ತೆ. ಸೊ ಇವಾಗ ಚರಕ್ಲನ್ನ ಪಾತ್ರೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಮಸಾಲೆನ ಅಂದರೆ ಬೇಯಿಸ್ಕೊಳ್ಳೋಣ, ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ. ನೋಡಿ, ಒಂದಿಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಸೊ ಇವಾಗ ಸ್ಪೈಸಸ್ ಹಾಕ್ತಾ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ನಾವು ಹೆಚ್ಚಿರುವಂಥ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಸಾಂಬಾರಿಗೆ ಹಾಕೋ ಮಸಾಲೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೀಟಾಗಿ. ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಏನ್ ಚೆನ್ನಾಗಿ ಸ್ಮೆಲ್ ಬರ್ತದೆ ಗೊತ್ತಾ ಫ್ರೆಂಡ್ಸ್? ಇವಾಗ ಅದಕ್ಕೇನೆ ಟೊಮೊಟೊ ಹಾಕೊಳ್ಳೋಣ.
ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಚಿಕನ್ ಫ್ರೈಗೂ ಕೂಡ ಇದೇ ಮಸಾಲೆ ಹಾಕೋದು ನಾನು. ಸೊ ಹಾಗಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ, ಓಕೆನಾ? ಈಗ ನೋಡಿ, ರುಬ್ಬಕ್ಕೆ ಮಸಾಲೆ ಎಷ್ಟು ಚೆನ್ನಾಗಿ ಬೆಂದಿದೆ ಆಲ್ರೆಡಿ. ಇನ್ನ ರುಬ್ಕೊಳ್ಳೋಣ ತಣ್ಣಗಾದ್ಮೇಲೆ ಆಫ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಟೊಮೊಟೊನೆಲ್ಲ ಬೆಂದೋಗಿದೆ. ಸೊ ಇವಾಗ ರುಬ್ಕೊಳ್ಳೋಣ. ಆಗಿದೆ, ಓಕೆನಾ? ಮಸಾಲೆ ರುಬ್ಕೊಳ್ಳೋಕ್ಕೆ ಇದು ನೋಡಿ ಎಷ್ಟು ಚೆನ್ನಾಗಿ ಆಗಿದೆ, ಬೆಂದಿದೆ. ಆಕ್ಚುಲಿ ಇದನ್ನ ಎಣ್ಣೆನಲ್ಲಿ ಈ ತರ ಫ್ರೈ ಮಾಡ್ಕೊಂಡ್ರೆ ಸಾಂಬಾರು ಏನೇ ನಾನ್ ವೆಜ್ ಸಾಂಬಾರ್ ಮಾಡಿದ್ರು ಸಕ್ಕತ್ತಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ. ರುಬ್ಬ ಮಸಾಲೆನ ಯಾವಾಗ್ಲೂ ಎಣ್ಣೆನಲ್ಲಿ ಡೀಪ್ ಫ್ರೈ ಮಾಡ್ಕೋಬೇಕು ಈ ತರ, ಅವಾಗ ಸಕ್ಕತ್ತಾಗಿ ಬರುತ್ತೆ. ಇದು ನನ್ನ ಟಿಪ್ಸ್. ಅದು ಮದ್ವೆ ಮನೇಲಿ ಹೇಗ್ ಮಾಡ್ತೀರೋ ಸೇಮ್ ಅದೇ ತರ ಟೇಸ್ಟ್ ಬರುತ್ತೆ. ಸೊ ನೀವು ಕೂಡ ಮಾಡ್ಕೊಂಡು ತಿನ್ ನೋಡಿ. ಇವಾಗ ಮಸಾಲೆನ ರುಬ್ಕೊಂಬರೋಣ, ಓಕೆನಾ? ಬನ್ನಿ ಫೈನ್ ಪೇಸ್ಟ್ ಮಾಡ್ಕೊಬರೋಣ. ಓಕೆ, ಇವಾಗ ಮಸಾಲೆ ರೆಡಿ ಆಗಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ರೆಡಿ ಆಗಿದೆ. ಓಕೆ, ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ತಪ್ಪಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳಿ, ಆಯಿಲ್ ಎಷ್ಟು ಬೇಕಷ್ಟು. ಚಿಕನಿಗೆ ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ. ಓಕೆನಾ? ಹಾಕೊಂಡಿದ್ದೀರಾ? ಇದಕ್ಕೊಂದು ಅರ್ಧ ಈರುಳ್ಳಿ ಕಟ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ತೊಳೆದಿಟ್ಕೊಂಡಿರ ಅಂತ ಇದಕ್ಕೆ ಅವರೇ ಬೇಳೆ ಹಾಕೋಣ. ನೋಡಿ, ಚೆನ್ನಾಗಿ ಇದ್ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕೊಂಡು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳಿ, ಬೇಗ ಬೆಂದೋಗುತ್ತೆ ಎಣ್ಣೆನಲ್ಲಿ. ಸೊ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ. ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ತಿದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಎಣ್ಣೆನಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನು ಆವಾಗಲೇ ತಗೊಂಡಿದ್ದಂತ ಖಾರ ಪುಡಿ ಮತ್ತೆ ಧನಿಯಾ ಪುಡಿ ಹಾಕ್ತಾ ಇದ್ದೀನಿ ಇದ್ರೊಳಗಡೆನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನಾವು ರುಬ್ಬಿರೋ ಅಂತ ಮಸಾಲೆ ಹಾಕೊಳ್ಳೋಣ. ಇವಾಗ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಮಸಾಲೆ ಹಾಕಿದ್ದೀನಿ. ನಿಮಗೆ ಎಷ್ಟು ಬೇಕಷ್ಟು ನೀರ್ನ ಸೇರಿಸ್ಕೊಳ್ಳಿ. ಟೇಸ್ಟ್ನ ನೋಡ್ಕೊಳ್ಳಿ, ಉಪ್ಪು ಎಲ್ಲ ಸಮ ಆಗಿದ್ಯಾ ಅಂತ. ಖಾರ ಬೇಕು ಅಂದ್ರೆ ಹಾಕೊಳ್ಳಿ. ನಾನು ನೋಡ್ಕೊಂಡ್ ಬರ್ತೀನಿ, ನೀವು ನೋಡ್ಕೊಂಡ್ ಬನ್ನಿ. ಇವಾಗ ನನಗೆ ಎಷ್ಟು ಬೇಕಷ್ಟು ನೀರ್ ಹಾಕೊಂಡಿದೀನಿ. ಆಮೇಲೆ ಕೈಮಾ ಉಂಡೆ ಹಾಕಿದ್ಮೇಲೆ ಸಾಂಬಾರು ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ನಾನು ಫಸ್ಟ್ ಸ್ವಲ್ಪ ತೆಳ್ಳಗೆ ಹಾಕೊಂಡಿದೀನಿ. ನೀವು ಕೂಡ ಸ್ವಲ್ಪ ಹಂಗೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಯಾಕಂದ್ರೆ ಅದಕ್ಕೆ ನಾವು ಕಡಲೆ ಹಿಟ್ಟು ಮಿಕ್ಸ್ ಮಾಡಿರ್ತೀವಲ್ಲ, ಆವಾಗ ಹಾಕಿದಾಗ ಸಾಂಬಾರು ಗಟ್ಟಿ ಆಗುತ್ತೆ ಇದಕ್ಕೆ ಮಿಕ್ಸ್ ಆಗಿ. ಸೊ ಇವಾಗ ಉಪ್ಪು ಖಾರ ಎಲ್ಲ ಸರಿ ಹೋಗಿದೆ, ಕುದೀಲಿ. ಅದು ಸ್ವಲ್ಪ ಚೆನ್ನಾಗಿ ಬೇಯ್ಕೊಳ್ಳುತ್ತೆ, ಕುದಿಯುತ್ತೆ. ಬನ್ನಿ, ಆಮೇಲೆ ಕುದ್ದಾದ್ಮೇಲೆ ಕೈಮಾ ಉಂಡೆ. ಇವಾಗ ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾವು ಮಾಡಿರೋ ಅಂತ ಕೈಮಾ ಉಂಡೆಗಳನ್ನ ಹಾಕೋಣ. ನೋಡಿ, ನಾವು ಮಾಡಿರೋ ಅಂತ ಕೈಮಾ ಉಂಡೆಗಳನ್ನ ಒಂದೊಂದೇ ಹಾಕೊಳ್ಳೋಣ. ಈ ಸತಿ ಕೈಮಾ ಉಂಡೆಗಳು ಫುಲ್ ಗ್ರೀನ್ ಕಲರ್ ಬಂದಿದೆ ನೋಡಿ. ಹಿಂಗೆ ಒಂದೊಂದಾಗೆ ಹಾಕೊಳ್ಳಿ, ನೀಟಾಗಿ ಚೆನ್ನಾಗಿ ಬರುತ್ತೆ. ಹಾಕಿದ ತಕ್ಷಣ ಕೈ ಆಡ್ಬೇಡಿ, ಕಲಸ್ಕೊಡಕ್ಕೆಲ್ಲ ಹೋಗ್ಬೇಡಿ. ಹಾಕಿದ ತಕ್ಷಣನೇ ಕಲಸ್ಕೊಡಕ್ ಹೋಗ್ಬೇಡಿ, ನೀಟಾಗಿ ಹಾಕೊಳ್ಳಿ. ನೋಡಿ ಈ ತರ. Okay fine. ನೋಡಿ, ಚೆನ್ನಾಗಿ ಬೇಯ್ಲಿ, ಮುಚ್ಚಿಬಿಡಿ. ಕೈಮಾ ಉಂಡೆ ಹಾಕಿದ್ರಲ್ವಾ, ಇವಾಗ ಚೆನ್ನಾಗಿ ಸೈಡಿಂದ ತಿರಿಕೊಡಿ. ನೋಡಿ, ಚೆನ್ನಾಗಿ ಬೆಂದಿದೆ, ಒಡ್ಕೊಳ್ಳೋದಿಲ್ಲ. ಕೈಮಾ ಉಂಡೆ ಹಾಕಿದ್ರಲ್ವಾ, ಸೈಡಿನಿಂದ ತಿರಿಕೊಡಿ, ಒಡ್ಕೊಳ್ಳೋದಿಲ್ಲ. ನೋಡಿ, ಚೆನ್ನಾಗಿ ಬಂದಿದೆ. ವಾವ್, ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ ಫ್ರೆಂಡ್ಸ್. ಹೆಂಗಿದೆ ಗೊತ್ತಾ? ಅವರೇ ಬೇಳೆ ಹಾಕಿ ಮಾಡಿದ್ರೆ ಮಾತ್ರ ಕೈಮಾ ಸಾಂಬಾರು ಸಕ್ಕತ್ತಾಗಿದೆ. ನನಗೇನೋ ಗೊತ್ತಿಲ್ಲ, ಕೈಮಾ ಅಡುಗೆ ಅಂದ್ರೆ ಏನಾದ್ರೂ ಕೈಮಾದಲ್ಲಿ ರೆಸಿಪಿ ಅಂದ್ರೆ ಸಕ್ಕದಾಗಿ ಬರುತ್ತೆ ನಿಜವಾಗ್ಲೂ. ನೀವು ಕೂಡ ಮಾಡ್ಕೊಂಡು ತಿನ್ನಿ. ನಾನು ಏನ್ ತೋರ್ಸಿರ್ತೀನೋ ಅದನ್ನೇ ಹಾಕಿ, ಎಕ್ಸ್ಟ್ರಾಸ್ ಏನೂ ಹಾಕ್ಬೇಡಿ, ಸಕ್ಕದಾಗಿ ಬರುತ್ತೆ. ನೀವು ಎಕ್ಸ್ಟ್ರಾಸ್ ಹಾಕ್ದಾಗ್ಲೇ ಅದು ಎಲ್ಲ ಹಾಳಾಗೋಗುತ್ತೆ. ನೋಡಿ, ಒಂದು ಉಂಡೆ ಒಡ್ಕೊಂಡಿಲ್ಲ, ನಾನು ಹೆಂಗ್ ಹಾಕಿದ್ದೀನೋ ಹಂಗೆ ಇದೆ. ನೋಡಿದ್ರಲ್ವಾ? ಇದಿಷ್ಟೇ. ಇನ್ನ ಇದು ಸ್ವಲ್ಪ ಕುದೀಲಿ. ಇದು ಫೈನ್ ಆಗೋಯ್ತು ನೋಡಿ. ಇದು ನೋಡಿ, ಫೈನಲಿ ಕುದೀತಾ ಇದೆ. ಹೆಂಗಾಗಿದೆ ಅಂದ್ರೆ ನೋಡಿ, ಉಂಡೆಗಳೆಲ್ಲ ತೇಲ್ತಾ ಇದೆ, ಒಂದು ಒಡ್ಕೊಂಡಿಲ್ಲ. ಸೊ ಚೆನ್ನಾಗಿ ಬೆಂದಿದೆ, ಆಕ್ಚುಲಿ ಆಗಿದೆ. ಸೊ ನೀವು ಕೂಡ ಇದೇ ತರ ಮಾಡ್ಕೊಂತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಎಷ್ಟು ಸಕ್ಕತ್ತಾಗಿ ಬಂದಿದೆ. ಉಪ್ಪು ಖಾರ ಎಲ್ಲ ಸರಿ ಇದೆ. ಇದಕ್ ಬೇಳೆ ಚಿಕನ್ ಕೈಮಾ ಸಾಂಬಾರು ಸಕ್ಕದಾಗಿ ಬಂದಿದೆ ಫ್ರೆಂಡ್ಸ್. ನೀವು ಕೂಡ ಇದೇ ತರ ಮಾಡ್ಕೊಂಡು ತಿನ್ನಿ. ಅನ್ನ, ಸಾಂಬಾರು, ಚಪಾತಿ, ದೋಸೆ, ಮುದ್ದೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅನ್ನ, ಮುದ್ದೆ, ಚಪಾತಿ, ದೋಸೆ ಇವಿಷ್ಟು ಕಾಂಬಿನೇಷನ್ಗೂ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಇದೇ ತರ ಮಾಡ್ಕೊಂಡು ತಿನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ಬೇಳೆ ಸೀಸನ್ ಇದ್ದಾಗ ಕೈಮಾ ರೆಸಿಪಿ ಒಂದ್ಸಲ ಇವಾಗ ಮಾಡ್ಕೊಂಡ್ ತಿನ್ನಿ. ತಿಂದ್ಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೀವು ಕೂಡ ನನ್ನ ಥರನೇ ಟ್ರೈ ಮಾಡಿ, ಸೇಮ್ ಟು ಸೇಮ್ ಕೂಡ ಇದೇ ತರ ಮಾಡ್ಕೊಂಡು ತಿನ್ನಿ. ಟಾಟಾ, ಬಾಯ್ ಬಾಯ್.